ಇವಾಗಷ್ಟೇ ಮರ್ಯಾದೆ ಪ್ರಶ್ನೆ cinema ನೋಡ್ಕೊಂಡು ಬಂದಿದ್ದೀವಿ. ಪ್ರತಿಯೊಬ್ಬ ಅಂದರೆ ನಮ್ಮ ಭಾರತದಲ್ಲಿ ಮೆಜಾರಿಟಿ ಫ್ಯಾಮಿಲೀಸ್ ಇರೋದೇ ಮಿಡಲ್ ಕ್ಲಾಸ್ ಫ್ಯಾಮಿಲೀಸು. ನಮ್ಮೆಲ್ಲರ ಪ್ರತಿಯೊಬ್ಬ ಸ್ಟ್ರಗಲ್ನ ತುಂಬ ಅಚ್ಚುಕಟ್ಟಾಗಿ ಸಿನಿಮಾನಲ್ಲಿ ತೋರಿಸಿದ್ದಾರೆ. ಒಂದು ಫ್ರೆಂಡ್ಶಿಪ್ ವ್ಯಾಲ್ಯೂಸ್ ಆಗಿರ್ಬೋದು ಅಥವಾ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯ ಸ್ಟ್ರಗಲ್ಸ್ ಆಗಿರ್ಬೋದು, ಹಾಗೆ ಆ ಎರಡು ಕ್ಲಾಸ್ ಡಿಫ್ರೆನ್ಸು, ಮಿಡಲ್ ಕ್ಲಾಸ್ದು ಮತ್ತು ಫಿನಾನ್ಷಿಯಲಿ ರಿಚ್ ಇರೋವಂಥ ಫ್ಯಾಮಿಲೀಸ್, ಅವ್ರಿಗಿರೋವಂಥ ಪ್ರಿವಿಲೇಜಸ್ಸು, ದುಡ್ಡಿಂದ ಏನು ಬೇಕಾದರೂ ನಾನು ಸಾಧನೆ ಮಾಡ್ಬೋದು ಅನ್ನೋವಂಥ ಒಂದು ಮೂಢತನ, ಇದನ್ನೆಲ್ಲ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಆ್ಯಂಡ್ ಎಸ್ಪೆಷಲಿ ಪ್ರತಿ ಸಲ ತೇಜು ಬೆಳವಾಡಿ ಅವರು ಸ್ಕ್ರೀನ್ ಮೇಲೆ ಬಂದಾಗ ಒಂದು ಫ್ರೆಶ್ ಬ್ರೀಸ್ ಅಂತ ಅನ್ಸುತ್ತೆ. ಅಷ್ಟು ಚಂದವಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ ತೇಜು. ಆ್ಯಂಡ್ ಅಫ್ಕೋರ್ಸ್ ರಾಕೇಶ್ ಅವ್ರಿಗೆ ಬಹುಶಃ ಇದೊಂದು ಕಮ್ಬ್ಯಾಕ್ ಪ್ರಾಜೆಕ್ಟ್ ಅಂತ ಹೇಳ್ಬೋದು. ಅಷ್ಟು ಚಂದ ಅವ್ರು ಆ್ಯಕ್ಟಿಂಗ್ ಮಾಡಿದ್ದಾರೆ. ಎವ್ರಿಬಡಿ ಶೈನ್ ಆಗಲಿ. ಆಮೇಲೆ ಮಧ್ಯದಲ್ಲಿ ನಮ್ಮ ಪ್ರೊಡ್ಯೂಸರ್ ಶ್ವೇತಾ ಅವ್ರದ್ದು ಕಾಣಿಸ್ಕೊಳ್ಳುವಂಥ ಕ್ಯಾಮಿಯೋ ಆಗಿರ್ಬೋದು, ಹಾಗೆ ಆ, ನಾಗರಾಜ್ ಅವರು ಡಿರೆಕ್ಟರ್ ಅವರು ಕೂಡ ಒಂದು ಕ್ಯಾಮಿಯೋ ಬಂದು ಹೋಗ್ತಾರೆ. ಓವರ್ ಆಲ್ ಒಂದು ಸ್ಟೋರಿ ಬ್ಯೂಟಿಫುಲ್ ಆಗಿ ಪ್ರತಿಯೊಬ್ಬರಿಗೂ ಕನೆಕ್ಟ್ ಆಗುವಂಥ ಒಂದು ಕತೆ. ಆ್ಯಂಡ್ ಅದ್ರ ಜೊತೆನಲ್ಲಿ ಹೇಳಕ್ ಹೊರಟಿರುವಂಥ ಮೆಸೇಜ್ ಕೂಡ ಅಷ್ಟೇನೆ ಈಗಿನ ಜನ್ರೇಷನ್ಗೆ ತುಂಬ ಆ್ಯಪ್ಟ್ ಅಂತ ಅನ್ಸುತ್ತೆ. ಈ ಪಾರ್ಟಿ ಕಲ್ಚರ್ ಎಲ್ಲ ಸ್ವಲ್ಪ ಜಾಸ್ತಿ ಆಗಿರೋದ್ರಿಂದ ಬಹುಶಃ ತುಂಬ ಆ್ಯಪ್ಟ್ ಅಂತ ಅನ್ಸುತ್ತೆ ಅವ್ರು ಹೇಳಕ್ ಹೊರಟಿರುವಂಥ message. So all the very best ಮರ್ಯಾದೆ ಪ್ರಶ್ನೆಗೆ.